Viju smart YouTube ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ second P U C ಕನ್ನಡದಲ್ಲಿ ಬರುವಂತಹ ಪದ್ಯ ಭಾಗದಲ್ಲಿರುವಂತಹ ಹತ್ತಿ ಚಿತ್ತ ಮತ್ತು ಇದನ್ನು ಬರೆದವರು ಟಿ.ಯಲ್ಲಪ್ಪ. ಈ ಕವಿತೆಯ ಸಾರಾಂಶ ಮತ್ತು ವಿಮರ್ಶೆಯನ್ನು ನಾನು ಹೇಳ್ತೀನಿ. ಚಿಕ್ಕದಾಗಿ, ಪುಟ್ಟಾಗಿ, ಚೊಕ್ಕದಾಗಿ ಹೇಳ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪದ್ಯ ಫುಲ್ ಅರ್ಥ ಆಗ್ತದೆ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹತ್ತಿ ಚಿತ್ತ ಮತ್ತು ಟಿ.ಯಲ್ಲಪ್ಪನವರು ಕವಿ ಪರಿಚಯ. ಪ್ರೊಫೆಸರ್ ಟಿ.ಯಲ್ಲಪ್ಪನವರು ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. ಪ್ರಸ್ತುತ ಬೆಂಗಳೂರಿನ ಕೆ ಆರ್ ಪುರಂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಕಡಲಿಗೆ ಕಳಿಸಿದ ದೀಪ, ಚಿಟ್ಟೆ ಮತ್ತು ಜೀವಯಾನ, ನವಿಲಿಗೆ ಬಿದ್ದ ಕತ್ತಲ ಕನಸು ಕವಿತಾ ಸಂಕಲನಗಳು. ಇಪ್ಪತ್ತೆರಡರ ಅಳಲು ಲಲಿತ ಪ್ರಬಂಧ. ಲಲಿತ ಪ್ರಬಂಧ ಅಂದರೆ ವಿನೋದ ಅಂತೀವಿ, ಹಾಸ್ಯ ಅಂತೀವಿ, ಇದು ಲಲಿತ ಪ್ರಬಂಧ ಎಸ್ಸೆ ಮುಂತಾದ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಕಡಲಿಗೆ ಕಳಿಸಿದ ದೀಪ ಕೃತಿಯು Anklets ಎಂಬ ಹೆಸರಿನಲ್ಲಿ ಇಂಗ್ಲಿಷ್ಗೆ ಅನುವಾದಗೊಂಡಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಶ್ರೀಯತ್ರಿಗೆ ಬಂದಿದೆ. ಜಿ ಎಸ್ ಶಿವರುದ್ರ ಕಾವ್ಯ ಜಿ ಎಸ್ ಶಿವರುದ್ರಪ್ಪ ಕಾವ್ಯ ಪ್ರಶಸ್ತಿ ಬಂದಿದೆ. ಚನ್ನವೀರ ಕಣವಿ ಕಾವ್ಯ ಪ್ರಶಸ್ತಿ ಬಂದಿದೆ. ವೀಚಿ ಕಾವ್ಯ ಪ್ರಶಸ್ತಿ ಇವರಿಗೆ ಸಂದಿವೆ. ನೋಡಿ, ಕವಿತೆಯ ಸಾರಾಂಶ ಮತ್ತು ವಿಮರ್ಶೆ, ಸಮ್ಮರಿ ಅಂಡ್ ಕ್ರಿಟಿಸಮ್ ತಿಳ್ಕೊಳ್ಳೋಣ. ಪ್ರಸ್ತುತ ಕವಿತೆಯಲ್ಲಿ ಆತ್ಮ ಪರಮಾತ್ಮಗಳ ಅಸ್ತಿತ್ವವನ್ನು ಹತ್ತಿ ಮತ್ತು ಚಿತ್ತಗಳ ಮೂಲಕ ಸಂಕೇತಿಸಲಾಗಿದೆ. ಜೀವಾತ್ಮದ ಸಾರ್ಕತೆ ಸಾರ್ಥಕತೆ ಇರುವುದು ತನ್ನ ಅಹಂಕಾರವನ್ನು ಸುಟ್ಟುಕೊಂಡು ಬೆಳಕನ್ನು ಜ್ಞಾನವನ್ನು ಹೊಂದುವುದರಲ್ಲಿ. ಹತ್ತಿಯು ತನ್ನನ್ನು ತಾನೇ ಸುಟ್ಟುಕೊಂಡು ಬೆಳಕನ್ನು ನೀಡಿ ಜಗದ ಕತ್ತಲನ್ನು ನೀಗುವುದಕ್ಕೆ ಯತ್ನಿಸುವಂತೆ ಜೀವಾತ್ಮವು ಇದೇ ರೀತಿ ಕಾರ್ಯಪ್ರವೃತ್ತವಾಗಬೇಕೆಂಬ ಆಶಯವನ್ನು ಕವಿ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಸದ್ದಿಲ್ಲದೆ ದುಡಿದು ಲೋಕಕ್ಕೆ ದೊಡ್ಡ ಕೊಡುಗೆ, ಅರಿವಿನ ಬೆಳಕನ್ನು ಕೊಟ್ಟು ಹೋದ ಸಾಧಕರ ಸಾರ್ಥಕ ಬದುಕನ್ನು ವಿಶಿಷ್ಟ ರೀತಿಯಲ್ಲಿ ಕವಿತೆ ಧ್ವನಿಸುತ್ತದೆ. ಮೊದಲನೇ ಪದ್ಯ ವಾಚಿಸ್ತೀನಿ, ಅದರ ಅರ್ಥನೂ ಹೇಳ್ತೀನಿ. ಹಚ್ಚಿಟ್ಟ ಹಣತೆಯಲ್ಲಿ ಹೊಸೆದು ಬತ್ತಿಯಾಗಿರುವ ಹತ್ತಿ ಮಿಂದು ಮಡಿಯುಟ್ಟ ಭಕ್ತನಂತೆ ತೈಲದಲ್ಲಿ ಮುಳುಗಿ ತಮದ ಕತ್ತಲ ಸುಡುತ್ತ ಬೆಳಕ ಬಟ್ಟೆಯ ತೊಡುತ್ತ ಯೋಗಿಯಂತೆ ತನ್ನೊಡಲ ನೂಲಿನಲೇ ಜೇಡ ತನ್ನ ಜೀವಜಾಲದ ಕೇಡ ತಾನೇ ಬಗೆದು ಪ್ರಾಣ ನೀಗುವಂತೆ. ಇದರರ್ಥ, ಬೆಳಗುತ್ತಿರುವ ಹಣತೆಯು ಎಣ್ಣೆಯಲ್ಲಿ ತೊಯ್ದು ತನ್ನನ್ನು ತಾನೇ ಸುಟ್ಟುಕೊಂಡು ಬೆಳಗುತ್ತಿರುವ ಬತ್ತಿಯನ್ನು ಕಂಡಾಗ ಅದು ಕವಿಗೆ ಮಿಂದು ಮಡಿಯುಟ್ಟ ಭಕ್ತನಂತೆಯೂ ಯೋಗಿಯಂತೆಯೂ ಜೇಡರ ಹುಳುವಿನಂತೆಯೂ ಕಾಣಿಸಿಕೊಳ್ಳುತ್ತದೆ. ಭಕ್ತ ಮತ್ತು ಯೋಗಿ ಇಬ್ಬರು ಭಗವಂತನ ಹುಡುಕಾಟದಲ್ಲಿರುವವರೇ. ಇವರಿಬ್ಬರ ಭಕ್ತಿ ಹಾಗೂ ಯೋಗ ಮಾರ್ಗಗಳೆರಡೂ ಭಗವಂತನ ಸಾಕ್ಷಾತ್ಕಾರಕ್ಕಿರುವ ಭಿನ್ನವಾದ ದಾರಿಗಳಷ್ಟೇ. ಆದರೆ ಆಶ್ರಯ ಮಾತ್ರ ಒಂದೇ ಆಗಿದೆ. ಇವೆರಡರ ನಡುವೆ ಜೇಡರ ಹುಳುವಿನ ಉಲ್ಲೇಖವಿದೆ. ಭಕ್ತನಾಗಲಿ ಯೋಗಿಯಾಗಲಿ ತಮ್ಮ ಅಹಂಕಾರವನ್ನು ತ್ಯಜಿಸಿ ದೇಹದಂಡನೆಯ ಮೂಲಕ ಭೌತಿಕ ಶರೀರದ ಹಂಗನ್ನು ತೊರೆದು ಮನೋನಿಗ್ರಹದ ಮೂಲಕ ಭಗವಂತನನ್ನು ಪಡೆಯಲು ಹಂಬಲಿಸಲು, ಹಾಗೆಯೇ ಜೇಡ್ರ ಹುಳು ಕೂಡ ತನ್ನ ದೇಹದಿಂದ ರಚಿಸಿದ ಬಲೆಯಲ್ಲಿ ತನ್ನ ದೇಹವನ್ನು ಕಾಪಾಡಿಕೊಂಡು ಕೊನೆಗೆ ತಾನೇ ಎಣೆದ ಬಲೆಯ ಜಾಲದಲ್ಲಿ ಸಿಲುಕಿ ಸಾಯುತ್ತದೆ. ಮಾನವ ದೇಹದೊಳಗೆ ಬಂದಿಯಾಗಿ ಅಲ್ಲೇ ಮಿಡುಕಾಡುವ ಜೀವದ ತೊಳಲಾಟ ಮತ್ತು ಅದರ ಬಿಡುಗಡೆಗಾಗಿ ಜೀವದ ಹೋರಾಟವನ್ನು ಧ್ವನಿಸಲು ಕವಿ ಜೇಡರ ಹುಳುವಿನ ರೂಪಕ ಬಳಸಿಕೊಂಡಿರುವುದು ಅರ್ಥಪೂರ್ಣವಾಗಿದೆ. ಮುಂದುವರೆದು ವಾಚಿಸ್ತೀನಿ ಪದ್ಯನ, ಅದರ ಅರ್ಥನ ಹೇಳ್ತೀನಿ. ಹತ್ತಿಯ ಬೀಜದಂತೆ ಚಿತ್ತ ಹತ್ತಿ ಉರಿಯುವ ಬತ್ತಿಯಾಗಿ, ಬತ್ತಿಯನ್ನೇ ಸುಡುವ ತೈಲವೂ ಆಗಿ, ಒತ್ತಿ ಉರಿಯುವ ಬೆಳಕೂ ಆಗಿ ಮಾಗುವ ಜೀವದ ಪಯಣ ಸಾಗುತ್ತಿದೆ ಜಗದೊಳು ಸದ್ದಿಲ್ಲದೆ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಪ್ರಿಯ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಜೇಡರ ಹುಳು ತಾನೇ ನೇಯ್ದ ಬಲೆಯಲ್ಲಿ ಸಿಲುಕಿ ಜೀವ ನೀಗುವ ಹಾಗೆ ಮಾನವ ಜೀವವು ದೇಹ ಒಡ್ಡುವ ಆಮಿಷಗಳ ಬಲೆಯಲ್ಲಿ ಸಿಲುಕಿ ಒದ್ದಾಡುತ್ತದೆ. ಹತ್ತಿಯ ಬೀಜ ತಾನೇ ಸುತ್ತಿಕೊಂಡ ಹತ್ತಿಯಿಂದ ತಯಾರಿಸಿದ ಬತ್ತಿಯಿಂದ, ತನ್ನ ಒಡಲಿನಿಂದಲೇ ಉದಿಸಿದ ಎಣ್ಣೆಯಿಂದಲೇ ಸುಡಲ್ಪಟ್ಟು ಇಲ್ಲವಾಗುತ್ತದೆ. ಆದರೂ ಅದರಿಂದ ಉಂಟಾದ ಬೆಳಕು ಲೋಕ ಕಲ್ಯಾಣಕ್ಕೆ ಕಾರಣವಾಗುತ್ತದೆ. ಅಂತೆಯೇ ಈ ಜೀವವಾದರೂ ಹಾಗೆಯೇ ದೇಹದ ವಾಂಛೆಗಳಿಂದ ಘಾಸಿಗೊಂಡರೂ ಆತ್ಮದ ಉನ್ನತಿಗೆ ಕಾರಣವಾಗುವುದರಲ್ಲೇ ಅದರ ಸಾರ್ಥಕ್ಯವನ್ನು ಕಂಡುಕೊಳ್ಳುತ್ತದೆ. ಇದು ಜೀವದ ಏಳು ಬೀಳಿನ ಪಯಣದ ಕಥನವನ್ನು ಹೇಳಲು ಬಳಕೆಯಾಗಿರುವ ರೂಪಕವಾಗಿದೆ. ಆದರೆ ಇದು ಸದ್ದಿಲ್ಲದೆ ನಡೆಯುವ ಕಣ್ಣಿಗೆ ಕಾಣದ ಅಮೂರ್ತ ಪಯಣವಾಗಿದೆ. ಯಾರಿಗೂ ಕಾಣಿಸ್ದೆ ಗೋಚರಿಸದೆ ಇರುವಂಥ ಒಂದು ಜರ್ನಿ ಪಯಣವಾಗಿದೆ. ಮುಂದುವರೆದು, ಇದ್ದುದು ಇದ್ದೇ ಇತ್ತು ನಿದ್ದೆ ತಿಳಿದೆದ್ದ ಮಗು, ಅತ್ತದ್ದು ಹಾಲಿಗೋ ಅಮ್ಮನಿಗೋ ಅಮ್ಮನಿದ್ದು ಬಾಟಲಿನ ಹಾಲಿಗೆ ಬಾಯೊಡ್ಡುವ ಮಗುವು ಅನಾಥವೆಂದು ಕರೆಯಲಾಗದ ಭಾವ ಇದ್ದೂ ಇಲ್ಲದಂತೆ ಸಂತೈಸುತ್ತಿದೆ ಇನ್ನು.
ಈ ದೇಹ, ಇದರ ಅರ್ಥ, ಈ ದೇಹ ಜೀವ ಆತ್ಮ ಪರಮಾತ್ಮಗಳ ಜಿಜ್ಞಾಸೆಯಲ್ಲಿ ನಮ್ಮಲ್ಲಿ ಅನಾದಿಯಾಗಿ ನಡೆದೇ ಇದ್ದರೂ ಜೀವ ಸೃಷ್ಟಿ ಮಾತ್ರ ನಿಂತಿಲ್ಲ. ಅದು ನಿಸರ್ಗವಾಗಿ ಸಹಜವಾಗಿ ನಡೆದೇ ಇದೆ. ನಿದ್ದೆ ತಿ ತಿಳಿದೆದ್ದ ಮಗುವಿನ ಅಳುವನ್ನು ಕೇಳಿದವರು ಅವು ಅವರವರಿಗೆ ತಿಳಿದಂತೆ ಅರ್ಥೈಸ್ತಾರೆ, ಹೇಳ್ಕೋತಾರೆ ಅವರು. ಅಮ್ಮನಿದ್ದು ಬಾಟಲ್ ನಾಲಿಗೆ ಬಾಯೊಡ್ಡಬೇಕಾದ ಮಗುವಿನ ತಬ್ಬಲಿತನದ ದೌರ್ಭಾಗ್ಯವನ್ನು ಆಧುನಿಕವೆನ್ನಬೇಕೋ ಎಂದು ತಿಳಿಯದ ಗೊಂದಲದ ನಡುವೆಯೂ ಮನುಷ್ಯನ ಯಾವುದೋ ಜೈವಿಕ ಅಗತ್ಯಗಳಿಗೆ ಕಟ್ಟಿಹಾಕಿ ಈ ಸೃಷ್ಟಿ ಅವನನ್ನು ಸಂತೈಸುತ್ತಿದೆ ಎಂದು ಕವಿ ಯಲ್ಲಪ್ಪನವರು ಭಾವಿಸ್ತಾ ಇದ್ದಾರೆ. ಮುಂದಿನ ಪದ್ಯ. ತೈಲ ತೀರಿದೆ ಎಂದು ತಿಳಿದೇ ತಿಳಿದೀತು, ದೀಪ ಹಾರಿದ ಮೇಲೆ ಆತ್ಮಕ್ಕೆ ಕಮಟು ಹತ್ತುವ ತನಕ ಬತ್ತಿ ಮುಗಿದಿದೆ ಎಂದು ತಿಳಿಯುವುದಾದರೂ ಹೇಗೆ? ಇದರರ್ಥ, ಭೌತ ಶರೀರವು ಅಳಿವು ಅವರ ಉಸಿರಾಟ ನಿಂತ ಒಡನೆಯೇ ನಮ್ಮ ಅರಿವಿಗೆ ಬರುತ್ತದೆ. ಎಣ್ಣೆ ಮುಗಿದು ಬತ್ತಿ ಉರಿದು ಹೋದ ಮೇಲೆ ದೀಪವೂ ಹಾರಿ ಹೋಗುತ್ತದೆ. ದೇಹದ ಅಳಿವು, ದೀಪದ ಹಾರುವಿಕೆ ಇವೆರಡು ಭೌತಿಕ ಕ್ರಿಯೆಗಳ ಅಂತ್ಯ ಅನುಭವಕ್ಕೆ ವೇದ್ಯವಾಗುವಂತಹದ್ದು ಮತ್ತು ಮೂರ್ತವಾಗಿ ಗೋಚರಿಸುವ ಅಂಥದ್ದು. ಆದರೆ ಆತ್ಮದ ಹರಿವು ಅಭೌತಿಕ ಅಮೂರ್ತ ಆತ್ಮಕ್ಕೆ ಕಮಟು ಹತ್ತುವ ವಾಸನೆಯನ್ನು ವ್ಯಕ್ತಿ ತಾನಲ್ಲದೆ ಅನ್ಯರಿಗೆ ತೋರಿಸಲು ಆಗುವುದಿಲ್ಲ. ಇಲ್ಲಿ ಬತ್ತಿಯು ಸುಟ್ಟು ವಾಸನೆಯ ಮೂಲಕ ವ್ಯಕ್ತಿಯ ಆತ್ಮದ ಅವನತಿಯನ್ನು ಸೂಚಿಸುತ್ತಿದೆ. ಅದು ಜೀವ ಆತ್ಮಗಳ ಪತನವೂ ಆಗಿರಬಹುದು ಎಂದು ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯಕ್ಕೆ ಹೋಗೋಣ ಮಕ್ಕಳೇ. ಎಣ್ಣೆ ತೀರಿರುವ ದೀಪಗಳಿಗೆ ಬತ್ತಿ ಒಸೆಯುವ ಕೆಲಸ ವ್ಯರ್ಥವೇನಲ್ಲ. ಹತ್ತಿಗೆ ಮೆತ್ತಿಕೊಂಡೇ ಇರುವ ಬೀಜಕ್ಕೆ ಬೆಣ್ಣೆಯಾಗುವ ಕರ್ಮ ತಪ್ಪಿದ್ದಲ್ಲ, ತಪ್ಪೂ ಅಲ್ಲ. ಇದರ ಅರ್ಥವನ್ನು ತಿಳ್ಕೊಳ್ಳೋಣ ಚಿಲ್ಡ್ರನ್ಸ್. ಕೆಲವೊಮ್ಮೆ ಕೆಲವು ಕೆಲಸ ಮೇಲ್ನೋಟಕ್ಕೆ ಮೂರ್ಖತನದ್ದು ಎಂಬಂತೆ ಕಾಣುತ್ತದೆ. ಉದಾಹರಣೆಗೆ, ವಯಸ್ಸಾದ ಮುಪ್ಪಿನ ಜೀವಿಗಳಿಗೆ ಹೇಗೋ ಸಾಯುವವರೆಂದು ಗೊತ್ತಿದ್ದು ಚಿಕಿತ್ಸೆ ಏಕೆಂದು ನಿರ್ಲಕ್ಷ್ಯ ವಹಿಸುವುದು ಮೂರ್ಖತನವೇ ಆದೀತು. ಮತ್ತೆ ಮತ್ತೆ ತೈಲ ಸುರಿಯುವ ಬತ್ತಿ ಒಸೆಯುವ ಆಶಾವಾದಿತನ ಜೀವದ ಅಳಿವನ್ನೇ ಮುಂದೂಡುತ್ತಲೇ ಸಾವನ್ನು ಎದುರಿಸುವ ಜೀವನ ಪ್ರೇಮಗಳನ್ನು ಮೂರ್ಖತನವೆನ್ನಲಾಗದು. ಹತ್ತಿಗೆ ಮೆತ್ತಿಕೊಂಡಿರುವ ಹತ್ತಿ ಬೀಜದಲ್ಲಿ ಹತ್ತಿಯನ್ನು ಸುಡಲು ಬೇಕಾದ ತೈಲವೂ ಅಂಟಿಕೊಂಡೇ ಇರುತ್ತದೆ. ಇದೇ ರೀತಿ ಭೌತಿಕವಾದ ಈ ದೇಹಕ್ಕೂ ಸಾವೆಂಬುದು ನಿಸರ್ಗದತ್ತವಾಗಿಯೇ ಅಂಟಿಕೊಂಡಿದೆ ಎಂಬ ಸಾರ್ವಕಾಲಿಕ ಕಟು ವಾಸ್ತವ ಸತ್ಯವನ್ನು ಕವಿ ಯಲ್ಲಪ್ಪನವರು ಕವಿತೆಯ ಈ ಭಾಗದಲ್ಲಿ ಚರ್ಚಿಸಿದ್ದಾರೆ. ಮುಂದುವರೆದು ಕೊನೆಯ ಪದ್ಯ.
ಮಕ್ಕಳೇ, ಹತ್ತಿ ಬತ್ತಿಯಾಗಿ ಬೆಳಕಿನ ಬಿತ್ತವಾಗಿ ತೈಲವಾಗುರಿದು ಇಲ್ಲವಾಗುವ ಆತ್ಮ ಪರಿನಿರ್ವಾಣದ ಈ ಪರಿಯ ಸೊಬಗ ಇನ್ಯಾವ ಜೀವದೊಳು ಕಾಣಲರಿಯೇ. ಇದರರ್ಥ, ಹತ್ತಿಯ ಬೀಜದ ಆವರಣದೊಳಗೆ ಅವನ್ನು ಸುಡಲು ಬೇಕಾದ ಬತ್ತಿ, ಬೆಳಗಲು ಬೇಕಾದ ಎಣ್ಣೆ ಎರಡೂ ಇರುವಂತೆ ಮನುಷ್ಯನ ಹುಟ್ಟಿನಿಂದಲೇ ಅವನನ್ನು ಆವರಿಸಿಕೊಂಡಿರುವ ದೇಹ ಮನಸ್ಸುಗಳು ಅವನನ್ನು ಸುಡುತ್ತಲೂ ಬೆಳಗಿಸುತ್ತಲೂ ಅವನ ಅಸ್ತಿತ್ವವನ್ನು ಕಾಯುತ್ತವೆ. ಅಂತಿಮವಾಗಿ ಮನುಷ್ಯನ ಚೇತನವು ಆತ್ಮವು ಅವನ ದೈಹಿಕವಾದ ಜಂಜಡ ಮತ್ತು ಲೌಕಿಕವಾದ ಅಡೆತಡೆಗಳ ಮಧ್ಯೆಯೂ ತನ್ನನ್ನು ಸಮಾಜಕ್ಕೆ ಕೊಟ್ಟುಕೊಂಡು ತನ್ನ ಅಹಂಕಾರದ ಅಳಿವಿನೊಂದಿಗೆ ತನ್ನ ವ್ಯಕ್ತಿತ್ವದ ಸಫಲತೆಯನ್ನು ಕಂಡುಕೊಳ್ಳುವುದನ್ನೇ ನಾವು ಮೋಕ್ಷ ಎಂದು ವೈಚಾರಿಕವಾಗಿ ಅರ್ಥೈಸಿಕೊಳ್ಳುತ್ತೇವೆ. ಒಂದು ಜೀವ ಇಂತಹ ಸಫಲತೆಗಾಗಿ ಆತ್ಮತ್ಯಾಗಕ್ಕೆ ನಡೆಸುವ ಸವೆಸುವ ಪಯಣಕ್ಕೆ ಉತ್ತಮ ರೂಪಕವಾಗಿ ಈ ಹತ್ತಿ ಮತ್ತು ಮಾನವನ ಚಿತ್ತಗಳು ಈ ಕವಿತೆಯಲ್ಲಿ ಬಳಕೆಯಾಗಿವೆ. ನೋಡಿ, ಇಲ್ಲಿಗೆ ಈ ಪದ್ಯವನ್ನು ವಾಚಿಸಿದ್ದೀನಿ, ಅರ್ಥವನ್ನೆಲ್ಲ ನಿಮಗೆ ಹೇಳಿದ್ದೀನಿ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ, ಸಹೃದಯ ಬಂಧುಗಳೇ. ಇದು ಎಲ್ಲರ ಜೀವನಕ್ಕೂ ಸಹ ಅನ್ವಯವಾಗುವಂಥ ಒಂದು ಪದ್ಯ. ಇದರ ಶಬ್ದಾರ್ಥಗಳು ಸಹ ಇದ್ದಾವೆ, ಹಾಕಿರ್ತೀನಿ ಈ ವಿಡಿಯೋದಲ್ಲಿ. ಹಾಗೂ ವಿಶೇಷ ಪ್ರಯೋಗಗಳನ್ನು ಸಹ ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ವಿಡಿಯೋಕ್ಕೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು. ನಮಸ್ಕಾರ ಬಂಧು ಮಿತ್ರರೇ.